ಎರಡು ಬಿಸ್ ಏ ಬೇಕ್ ಬೇಕ್ರಿಯಾಗ ಎಲ್ಲ ಕೇಳತ್ತೆ.
ಯಾಲಕ್ಕಿ ಅದಾವ.
ಯಾಕಂದ್ರೆ
ನಾಲ್ಕು ರೂಪಾಯಿ
ಏಲಕ್ಕಿ ಕೊಡು, ಒಂದ್ ಎರಡು ಕೊಡು ಒಪ್ಪ ಮಯಾಲೆ.
ಎರಡು ರೂಪಾಯಿ ಅಂದ್ರೆ ಎಷ್ಟು?
ಕೊಡು ಅಪ್ಪ.
ಮಾಯಾಲಿ ಮಾಯಾಲಿ.
ಇನ್ನ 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 ಅದಾರ.
ಇದ್ರ ಇದ್ರ ಆತಿತ್ತು.
ಇನ್ನ ಐಶದ ಬಸ್ಯಾದ.
ಸಾಕ್. ಇವಂಗ ಅಂತಾರ. ನೀರ್ ಬಂದಾವ್ ನೋಡ್ರಿ, ಹೋಗಿ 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 ಮೂಗಿನ ಮಠ ಬಂದವು.
ಇಲ್ಲಿ ಮುಗನೇ ಮಠ ಬಂದವ್ರಿ. ಮಾಡೋ ಬಸ ಯಾಕೋಣ ಪ್ಲಾಸ್ಟಿಕ್ ಕಪ್ಪಿದ್ದಾವ.
ನನ್ನ ಕೈ ಸುಟ್ಟಿದೆ ಇಲ್ಲಿ.
ಕೈ ಸುಡ್ತು.
ಚಾ ಮಾಡಕ್ ಬಂದಿದ್ದೇವ.
ಹೇಳೋ.
ಚಾ ಕುಡಿಯಾಕ ಬರ್ರಿ ಎಲ್ಲಾರು.
ಎಲ್ಲಿ ಗುಡ್ದಾಗ
ಕುಡದಾಗ ಹತ್ತು ರೂಪಾಯಿ ಕಪ್.
ಅದಂತದ್ದು ಕರೆ ಬೇಡ.
ಇಲ್ಲ, ನಾ ಹೇಳ್ತಾನ ಗಪ್ಪನ್. ಸೊ ಹೇ ಫ್ಯಾಮ್ರೋಸ್, ನಾ ಸಿಂಪಲ್ ರೋಹಿತ್ ಹೊಸ ವಿಡಿಯೋ ತೊಗೊಂಬಂದೇನಿ.
ಏ ಅತ್ರ ಎಲ್ಲಿ ಹಾಕತಿ ಪಾಪ, ಹಾಕ್ ಹಾಕ್ ಅತ್ರ ಹಾಕ್.
ಸೊ ಒಳಗನಂದ್ರಪ್ಪ, ನಾವು ಹೋಗೋರ್ದೇವು ಗುಡ್ಡಕ್ಕೆ ಚಾ ಕುಡಿಯಾಕ.
ಚಾ ಕುಡಿಯಾಕ ಗುಡ್ದಾಗ ಚಾ ಮಾಡಿ ಕುಡಿಯವ್ರ.
ಗುಡ್ಡಕ್ಕೆ ಗುಡ್ಡಕ್ಕೆ ಹಾ, ಗುಡ್ದಾಗ ಎಲ್ಲಾರು ಊರ್ ಬಿಟ್ಟು ಬೇರೆ ಬೇರೆ ಕಡೆ ಹೋದ್ರೆ, ಬೇರೆ ಊರಿಗೆ ಚಾ ಕುಡಿಯಾಕ, ಒಟ್ಟು ಹೊರಗದ ಹೋದ್ರ, ರೆಸ್ಟೋರೆಂಟ್ಗ, ಇಲ್ಲಿ ಚಾ ಅಂಗಡಿ ಹೋದ್ರ, ನಾವು ಗುಡ್ದಾಗ ಹೋಗೋರ್ದೇವು ಎಲ್ಲಾರು ಕೂಡಿ. ಹೆಂಗಂದ್ರು ಗುಡ್ದಾಗ ಹೋಗಿ ಚಾ ಮಾಡಿ.
ನಾವು ಕುಕ್ಕಟ್ಟಿದೇವು.
ಹಾ? ಏ, ಚಾ ಮಾಡಕ್ ರೊಕ್ಕ ಹಾಕತ್ತಿತ್ತು ಪುಕಟದ ಇಲ್ಲ. ಹ್ಞೂ, ಏ ಗ- ಗ- ಯಾರು ಯಾರು ಗಿಡ್ಡ ಗಿಡ್ಡ ಗುಂಡ್ಯಾ. ಹಾ, ಏ ವಿಡಿಯೋ ನೋಡ್ದಾಗಪ್ಪ. ತಗೋರು, ತಗೊಡಸ್ತು. ಹಾಲ್ ಪ್ಯಾಕೆಟ್ ತಗೊಳಕು.
ಏ ವಾರಂ ವಾರಂ ಕೊಡೋಣ
ಏ, ಅಲ್ಲಿ ಹೋಗತಾನ ಆತಿ ತಗೋರು, ಗುಡ್ದಾಗ ಹೋಗ್ತಾನ.
ಗಾಡ್ ಚಾ ಆತಿತ್ತಣ ಗುಡ್ದಾಗ.
ತಗೊಳಕಲ್ಲ, ಚಾ ಚಾ ಕುಡಕ್ ಹೊಂಟಿವ ಗುಡ್ಡಕ್ಕೆ. ಹಾಲ್ ಪ್ಯಾಕೆಟ್, ಹಾಲ್ ಪ್ಯಾಕೆಟ್.
ಚಾ ಮಾಡೋ ಆರೋಗ್ಯ.
ಮತ್ತೆ ಈಗೆಲ್ಲ ಹಿಂಗೆಲ್ಲ ರೆಕಾರ್ಡ್ ಆಯ್ತ್ರಿ ಇದನ್ನ ಹೆಂಗೇನು
ಹಂಗಲ್ಲ ಮತ್ತ.
ಹೆಂಗೆಲ್ಲ ರೆಕಾರ್ಡ್ ಆಗೈತಿ.
ಆಯ್ಲ ಮತ್ತ. ಬೈ, ಮತ್ತೆ ಮತ್ತೇನ್ ಬೇಕು? ಚಾ ಸಂಗಟ ತಿನ್ನಾಕ ಒಂದ್ ಎರಡು ಬಿಸ್.
ಮತ್ತೆ
ಯಾಲಕ್ಕಿ ಅದಾವ.
ಏ ಬೇಕ್ ಬೇಕ್ರಿಯಾಗ ಎಲ್ಲ ಕೇಳತ್ತೆ.
ಯಾಲಕ್ಕಿ.
ಸೊ ಇವಾಗ ಹಾಲ್ ಪ್ಯಾಕೆಟ್, ನೀರ್ ಬಾಟ್ಲಿ ತರಾಕ್ ಬಂದೆವು, ತಗೊಂಡಿವಿ ಇಲ್ಲಿ ಬಸವಣ್ಣ ಅಂಗಡ್ಯಾಗ. ಬಸವಣ್ಣನ ಎಲ್ಲ. ಬೈ, ಬಿಸ್ಕೆಟ್ ಕೊಡ್ಲಾ?
ನಾಗು ಅಣ್ಣದ
ಬಿಸ್ಕೆಟ್
ನಾಗು ನಾಗೋನದ ನಾಗೋನದ.
ನಾಗು ಅಣ್ಣದ
ನಾವನ್ನದ.
ಪಾರ್ಲೆಜಿ ಬಿಸ್ಕುಟ್ ಇಟ್ರಿ ಅಲ್ಲ.
ಪಾರ್ಲಿಜಿ ಬ್ಯಾಡು, ಪಾರ್ಲಿಜಿ ತಗೋನು.
ಏ ಯಾವ ಸಾಕು ಹತ್ತ ನಡ್ದಂಗ
ಪಾರ್ಲಿಜಿ ಬೇಡನ, ದೊಡ್ಡದ ಕೊಡನ. ಬಾ ಮಂದಿ ಹುಡುಗರ್ದಾರು.
ಅದ ದೊಡ್ಡ ಬಂದಿತ್ಲನ.
ಸೊ ವ್ಯಾಮ್ರೋಸ್, ವಿಡಿಯೋ ಪೂರ್ತಿ ನೋಡ್ರಿ, ಎನ್ಕಾಲ್ ಹೇಳಿಲ್ಲ.
ಏ ಬ್ಯಾಡ ಅಂತ ಪಾರ್ಲೆಜಿನ ಬೇಕು ನಮಗ್. ಹ್ಮ್
ಬರ್ಲಿ ಕೇಳಿ.
ಪಾರ್ಲಿಜಿ ಬ್ಯಾಡಪ್ಪು.
ಪಾರ್ಲೆಜಿ ಹೆಚ್ಚ ಕಡೆ.
ಒಮ್ಮೆ ಯಾವ ಗುಡ್ಡೆ ಗುಡ್ಡೆ ಬೇಡಾರು.
ಅವ್ ಗುಡ್ಡೆ ಗುಡ್ಡೆ ಮ್ಯಾಗ.
ಮಾರಿ ಕೊಡ್ಬೇ.
ಹಾ
ಯಾನ್ ಕೈ.
ಯಾರು ಕೊಡ ಅದಕ್ಕಟ್ಟ ಒಂದ್ ಒಂದ್ ಒಂದ ಕೊಡ್ ಸಾಕ್.
ಒಂದ ಕೊಡ್ ಸಾಕು ಅರ್ಧ.
ಒಂದ್ ಸಾಕ್, ಒಂದ್ ಸಾಕ್, ಒಂದ್ ಸಾಕ್. ಚಲೋ ತಗೊಂಡಿವಿ, ತಗೊಂಡ್ ಐಟ್.
ಈಗ ಎಷ್ಟು ಹಲ್ಕ?
ಏ ಮನಗಂಡ ಇರ್ತೈತರ
ಎಷ್ಟು ರೂಪಾಯಿ?
ಆಯ್ತ್ಲಾ.
ಮತ್ತ
ಪ್ಲಾಸ್ಟಿಕ್ ಗ್ಲಾಸ್
ಗ್ಲಾಸ್ ಗ್ಲಾಸ್ ಏನಲ್ವೇ?
ಆಚೆ ಕಡೆ ಇರ್ತಲ್ಲ.
ಚಾ ಕುಡಿಯೋ ಪ್ಲಾಸ್ಟಿಕ್ ಗ್ಲಾಸ್ ಕೆಳಗ್ ಬಂದ್ರ ಇವರೆಲ್ಲ ಒಟ್ಟ ಎಣ್ಣೆ ಕುಡಿಯೋ ಗ್ಲಾಸ್ ತಿಳ್ಕೊತಾರು. ಅಲ್ಲಿ ಬಿ ಹಂಗ ತಿಳ್ಕೊಂಡಾರು. ಗಾರ್ ನೀರ್ ತಗೋನ. ಏನ್ ಒಟ್ಟ ಮೈಂದ್ ನಮನ ಹಿಂಗ ತಿಳ್ಕೊಡ್ರಿ ನೀವು.
ಇವು ಕಟ್ ಮಾಡಿಕೊಂಡ ಅರ್ಧ.
ಏ ಬೇಡ, ಎಟ್ಟ ಅದಕ್ಕ?
ಯಾಕ ಇಪ್ಪತ್ತು ರೂಪಾಯಿ
ಈಗ ಅನ್ನ ಹಿಡಿಯೋಣ ಅಲ್ಲಿ.
ಹೇಳು, ಹೇಳಕ.
ಟಂಟ್ರಿ ದಿವಸ ಇಪ್ಪತ್ತು ರೂಪಾಯಿಗಳು.
ಹಾ.
ಹೆಂಗ್ ಹೊಡಿ ನೀನ್ ಹೆಂಗ್ ಮಾತಾಡ್ತಿ?
ಇಪ್ಪತ್ತು ರೂಪಾಯಿಗಳ.
ಹಾ, ಇಪ್ಪ ಇಪ್ಪತ್ತು ರೂಪಾಯಿ.
ಹಾ
ಇಪ್ಪತ್ತು ಇಪ್ಪತ್ತು ರೂಪಾಯಿಗಳಲ್ಲ, ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ. ಇಪ್ಪತ್ತು ರೂಪಾಯಿ.
ಹಾ, ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ ತಗೋ.
ಕಾಟಪ್ಪ.
ಆಯ್ತು ತಗೋ, ನಡು ತಗೋರೋ ಏಲಕ್ಕಿ ಕೊಡು.
ಯಾಲಕ್ಕಿ ಅದ. ಯಾಲಕ್ಕಿ ಒಂದು ನಾಲ್ಕು.
ಮತ್ತೆ ಅಣ್ಣ ಚಾರ್ ಚಾದ ಮತ್ತೆ ಹಾಕ್ತಾರು.
ಏಲಕ್ಕಿ ನಾಲ್ಕು ಬರಂಗಿಲ್ಲ ಬ್ರೋ.
ಹಾ
ಏಲಕ್ಕಿ ನಾಲ್ಕು ಬರಂಗಿಲ್ಲ, ಯಾಕಂದ್ರೆ ಯಾವ ಸರ
ನಾಲ್ಕು ರೂಪಾಯಿದಲ್ಲ.
ಏಲಕ್ಕಿ ಕೊಡು, ಒಂದ್ ಎರಡು ಕೊಡು ಅಪ್ಪ ಮಯಾಲೆ
ಅರ್ಧ ಎರಡು ರೂಪಾಯಿ ಅಂದ್ರೆ ಎಷ್ಟು ಕೊಡೋದು?
ಮಾಯಾಲೆ ಮಾಯಾಲೆ ಮಾಯಾಲೆ.
ಕೊಡು ಅಪ್ಪ, ಕೈಯಾಗ ಒಂದ್ ಎರಡು ಕೊಡು, ನಾಲ್ಕು ತಗೋ.
ಹಾ, ಅಥವಾ ನಾಲ್ಕು. ಮಜಾ ಮಾಡ.
ಹಾ ಮಚ್ಚ ನೀವು ಏ ಫ್ಯಾಮ್ರೋಜ್ ಇವ್ರ ಅಂಗಡಿ ಬರ್ರಿ, ಸಂತೆ ತಗೋರಿ ಸಾಮಾನ.
ಮಜಾ ಮಾಡ್ಕೊ.
ನಾನು ಈ ವಿಡಿಯೋ ನೋಡಿ ಯಾರು ಬರ್ತೀವಿ?
ಹಿಂಗ ಫ್ರೀ ಕೊಡ್ತಾರ ನೋಡ್ರಿ.
ನೀವು ಮಾಡಿಸ್ಬೇಕಿಲ್ಲ.
ಶ್ರೀ ಮಹಾಲಕ್ಷ್ಮಿ ಕಿರಾಣ ಸ್ಟೋರ್, ಅಂಬೇಡ್ಕರ್ ನಗರ ಕಡೆ ಐತಿ, ಅಂಬೇಡ್ಕರ್ ಗೇಟ್ಕ ಬನ್ನಿ.
ಹಾ,
ನಮ್ಗೆ ಯಾಕಂದ್ರೆ ಅವ್ ನಮಗೆ
ಟಾಪ್ ಚಲೇಗ.
ಎಲ್ಲ ಫ್ರೀ ಕೊಡಿ ಅಂತ ಹೇಳಂಗಿಲ್ಲ.
ಇಲ್ಲ ನಾಲ್ಕು ಏಲಕ್ಕಿ ನಾಲ್ಕು ಏಲಕ್ಕಿ ಫ್ರೀ ಕೊಟ್ಟದ, ಅದ್ರ ಸಂಬಂಧ ಅವ್ನು ಪ್ರಮೋಷನ್ ಪ್ರಮೋಷನ್.
ಯಾಲಕ್ಕಿ ಡಿಸ್ಕೌಂಟ್ ಬಿ ಕೊಡ್ತಾ. ದಸರಾ ಆಫರ್ ಆಫರ್
ಹಾ
ಹಾ, ದಸರಾ ಆಫರ್ ಒಂದ್ ಎಣ್ಣೆ ಬೇಕು, ಒಂದ್ ಎಣ್ಣೆ ತೂರು ಒಂದ್ free.
ದಸರಾ ಆಫರ್.
Okay done Done.
Done bro.
ನಡು
ಮಾಯಾಲೆ
ಹಾ, ಅಥವಾ ನಾಲ್ಕು.
ಕೈಯಾಗ ಒಂದ್ ಎರಡು ಕೊಡು, ನಾಲ್ಕು ತಗೋ.
ಮಜಾ ಮಾಡ.
ಹಾ ಮಚ್ಚ ನೀವು ಏ ಫ್ಯಾಮ್ರೋಜ್ ಇವ್ರ ಅಂಗಡಿ ಬರ್ರಿ, ಸಂತೆ ತಗೋರಿ ಸಾಮಾನ.
ಮಜಾ ಮಾಡ್ಕೊ.
ನಾನು ಈ ವಿಡಿಯೋ ನೋಡಿ ಯಾರು ಬರ್ತೀವಿ?
ಹಿಂಗ ಫ್ರೀ ಕೊಡ್ತಾರ ನೋಡ್ರಿ.
ನೀವು ಮಾಡಿಸ್ಬೇಕಿಲ್ಲ.
ಶ್ರೀ ಮಹಾಲಕ್ಷ್ಮಿ ಕಿರಾಣ ಸ್ಟೋರ್, ಅಂಬೇಡ್ಕರ್ ನಗರ ಕಡೆ ಐತಿ, ಅಂಬೇಡ್ಕರ್ ಗೇಟ್ಕ ಬನ್ನಿ.
ಹಾ,
ನಮ್ಗೆ ಯಾಕಂದ್ರೆ ಅವ್ ನಮಗೆ
ಟಾಪ್ ಚಲೇಗ.
ಎಲ್ಲ ಫ್ರೀ ಕೊಡಿ ಅಂತ ಹೇಳಂಗಿಲ್ಲ.
ಇಲ್ಲ ನಾಲ್ಕು ಏಲಕ್ಕಿ ನಾಲ್ಕು ಏಲಕ್ಕಿ ಫ್ರೀ ಕೊಟ್ಟದ, ಅದ್ರ ಸಂಬಂಧ ಅವ್ನು ಪ್ರಮೋಷನ್ ಪ್ರಮೋಷನ್.
ಯಾಲಕ್ಕಿ ಡಿಸ್ಕೌಂಟ್ ಬಿ ಕೊಡ್ತಾ. ದಸರಾ ಆಫರ್ ಆಫರ್
ಹಾ
ಹಾ, ದಸರಾ ಆಫರ್ ಒಂದ್ ಎಣ್ಣೆ ಬೇಕು, ಒಂದ್ ಎಣ್ಣೆ ತೂರು ಒಂದ್ free.
ದಸರಾ ಆಫರ್.
Okay done Done.
Done bro.
ನಡು.
ರಾತ್ರಿ ಗಲ್ಯಾಗ ದಂಡೆ ಹೊಡ್ದು ಏನ ಅವ್ರೆಲ್ಲ ಈಗ ಪಂಪ್ ಹೊಡೆದ್ ಬಂದಾನ ಹಾಕ್ಯಾಗದ.
ಹಾ ಹಾ
ಯಾ ವಿಡಿಯೋ ಮಾಡೋಡು ನೀ?
ಚಾ ಮಾಡಕ್ ಹೋಗಿ ಬರ್ತೇನೆ ಅಣ್ಣ.
ಲೇ ನಾವು ಹೊಂಟಿದಾನೆ ಬರಾವಣಲ್ಲ.
ಗುಡ್ದಾಗ ಚಾ ಮಾಡಕ್ ಹೊಂಟೀವಿ.
ಹೋದ್ಲ ಹೊಂಟಿದ ನಡಿ.
ಆಯುಷ್ ಬಂದ ಆಯುಷ್.
ಏ ಬರ್ತೇನು ಅದ ಹತ್ರ ರಾತ್ರಿ ದಾಂಡಿ ಗಲ್ಯಾಗ ಆಡೋದು ಏನ?
ಹಾ ಆಯ್ತು. ಹಾ ನೋಡ್ರಿ ಫ್ಯಾಮ್ರೋಜ, ಎಲ್ಲಾರು ನವರಾತ್ರಿ ಸ ಇದು ಮಾಡ್ರ, ನಾವ ಅದ್ರ ತಯಾರಿ ಮಾಡತ್ತಿಲ್ಲ, ಅಲ್ಲಿ ಡ್ಯಾನ್ಸ್ ಮಾಡಕ್ ಹೋಗಿ ನಮ್ಮ ತಲೆಯಾಗಿಲ್ಲ. ಇವತ್ತಿನ ದಿವ್ಸ ನಾವು ಚಾ ಕೊಡಕ್ ಹೊಂಟಿವಿ ಈ ಟೈಮ್ಕ. ಈ ಟೈಮ್ ಎಷ್ಟ್ ಐತಂದ್ರ ಆರ ಒಂದೈತಿ. ಚಾ ಮಾಡ್ಕೊಂಡ್ ಕುಡ್ಕೊಂಡ್ ಬಂದ್ ನೋಡ್ ನಾವ್ ಏನೈತಿ ಎಲ್ಲಿ
ಬಾಜಾರ್ ನಂಗ್ ಗಾಡಿ ಬೇಕಾಯ್ತು ಬಾ ಅಲ್ಲಿ. ನಂಗೆ ನಂಗೆ ಗಾಡಿ ಬೇಕಾಯ್ತು ಬಾಜಾರ್, ನಿನ್ ಬಿಟ್ಟೆ ಹೋಗ್ತಾನೆ.
ಬೈನ್ ಫ್ಯಾಮ್ರೋಜ ಎಲ್ಲ ತಗೊಂಡ್ ಬಂದು ಈಗ ಈಗ ಹೊಂಟಿದೇವ್ ನೋಡ್ರಿ ಗುಡ್ಡ ನಡ್ಕೋತ ನಾವ.
ಚಾ ಕುಡಿಲಕ.
ಏ ನಮ್ ಗಂಗು ಎಲ್ಲ ಗ್ಯಾಂಗ್ ಹೊಂಟಿದೇವ್.
ಚಾ ಕುಡಿದು
ಏನು
ಸಕ್ಕರೆ ಸಕ್ಕರೆ ಚಾ ಪುಡಿ.
builder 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 ಏ ಬಿಲ್ಡರ್ ಏ ಅಪ್ಪು ನಾ ಬಿಲ್ಡರ್ ನೋಡಿ ಏನ್ ತಿಳ್ಕೊಂಡೇನು, ಸಣ್ಣ ಇರ್ತಾವ ಬಿಲ್ಡರ್ ಸಿಗ್ತಾವಲ್ಲಕ್ರಿ, ಅದ್ ತಿಂದ್ರ ಬಿಲ್ಡರ್ ತರ ತಿಳ್ಕೊಂಡೇನು.
ಬಿಲ್ಡರ್ನಾಗ ಸಕ್ಕರೆ ತಗೊಂಡೆವು. ಏ ಆ ಚೆನ್ನಾಗಿಲ್ಲ.
ಬಟ್ ಅದು ಸಣ್ಣ ಇರ್ತಾವ ಬಾ ತಿಂತನು ಬಿಲ್ಡರ್ ಆಗಿಲ್ಲ ಏನಿಲ್ಲ. ಅದ ತಿಜ್ಗ್ಯಾನ
ಈಗ ಜಿಮ್ ಹೊಂಟ್ರಿ ಬಿ ಬಿಲ್ಡರ್ ಆಗಲ್ಲ.
ಆಗತ್ತಿಲ್ಲ. ಹೊಂಟೇವಿ ಈಗ.
ಯಾವ ಪತಂಗ ಆಡ್ಸೋದ್ ಮತ್ ಪತಂಗ ಏನ್ ನಡೀರಿ ಐತಿನ.
ಮೋಜ್ ಇರ್ತಾವ ವಿಡಿಯೋ ಪೂರ್ತಿ ನೋಡ್ರಿ, ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ.
ಏ ಪತಂಗ್ ತಂದವನ, ಪತಂಗ್ ತಂದವನ,
ಮನೆ ಹರ್ಸಿದ್ಲ ಮತ್ ಮತ್ ಪತಂಗ ಮತ್
ಓಂಕಾರ ಕೈಯಾಗ ಓಂಕಾರ ಓಂಕಾರ ಕೈಯಾಗ ಓಂಕಾರ.
ಪತಂಗ್ ತಂದವನ, ಪತಂಗ್ ಪತಂಗ್ ತಂದವನ.
ಆಹಾ, ಕೈಯಾಗ ಏನೈತಿ?
ಕೈಯಾಗ ಚುರುಮುರಿ ಬಡಂಗ,
ಚುರುಮುರಿ ಅಲ್ಲಪ್ಪ ಅದ.
ಗಬ್ರು.
ಚುರುಮುರಿ ಬಡಂಗ.
ಚಾಯ್ ಚಾಯ್ ಚಾಯ್
ಚಾಯ್ ಗರಮಾ ಗರಂ ಚಾಯ್, ಚಾ ಬಿಸ್ಕಿಟ್.
ದಸ್ ರೂಪಾಯಿ ಚಾ ಬಾಯ್.
ಚಾಯ್ ಚಾಯ್ ಚಾಯ್.
ಗರ್ಮ ಗರಂ ಚಾಯ್.
ಆ ಚಾ ಬೇಕನ್ರಿ ಕಾಕುರಿ ಮಾಸಿರಿ ಅಕ್ಕವ್ರಿ.
ಆಂಟಿ ಚಾ ಬೇಕೇನ್ರಿ?
ಮಮ್ಮಿ
ಆಂಟಿ
ಚಾ ಕೆಳಗ್ ಬಂದ್ರ ಚಾ ಕೆಳಗ್ ಚಾ ಕೆಳಗ್ ಬಂದ.
ಚಾ ಆಂಟಿ, ಆಂಟಿ ಚಾ ಬೇಕೇನ್ರಿ? ಹತ್ತು ರೂಪಾಯಿ.
ಚಾ ಬಿಸ್ಕಿಟ್ ಅಲ್ಲ.
ಅಲ್ಲ ಏ ಒಟ್ಟ ಅಲ್ಲ.
ನಿಮ್ಗ ಬಿಸಿ ನೀರ್ ಕುಡ್ಲೇನ?
ಸೊ ಈಗ ಒಂದು ಬಾಂಡ ಸಂಡಿಗೆ ಎಲ್ಲ ಒಯ್ಬೇಕು, ನಾನು ಒಯ್ಬೇಕು ಮನ್ಯಾಗಿಂದ. ಈಗ ಹೋದೇನೆ ಇಲ್ಲಿ ಪತ್ ಯಾವ್ದು ತವರು
ಇಲ್ಲೇ ಮಾಡ್ಲಿ ತಗೋರ ಬಿಡ್ತಾರ.
ಹಾ
ಎಲ್ಲ ಬಿಟ್ಟು ಇಟ್ಟು ಮಾಡ್ತಿದ್ಲೆ ಆತ್ರ ಇಟ್ಟು.
ಏನ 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 ಅದಾರ?
ಇದ್ರ ಇದ್ರ ಆತಿತ್ತು.
ಏನ ಐಸೆ ಅದ ಬಸ್ಸೆ ಅದ?
ಹಾ
ಎಟ್ ಎಟ್ ಇದಾವ ಆಗ್ತಿತ್ತು ಇದ್ರಾಗ ಆ ಹಾಲ್ದಾಗ ಎಲ್ಲ ಐತಿ.
ಇಬ್ರು ಮೂರ್
ದಾಟ್ ಹಾಲ್ದ ಮಣ್ಣು ನೀರ್ ಜರ ಹಾಕೋದ್ ಬೇಡ, ಬಿಸಿ ನೀರ್ ತಣ್ಣ ನೀರ್ ಹಾಕಿ ನಡೀತೈತೆ.
ಹ್ಮ್ ಬ್ಯಾಟ್ ಹಾಲ್ದಾಗಲ್ಲ ಜರ ಹಾಕರ್ಲ ಕೇಟಿ ನಡೀತಿತ್ತು.
ಹಾ ಹಿತ್ತೋರು ಈಗ ಇತ್ತ
ಎಲ್ಲ ಕಾಸ್ರಿ ಅಂಜ ಚಾ ಪೌಡ್ರ್.
ಚಾ ಎತ್ತ ಹೆಂಗ ಅನ್ನ ಕೇಳಿದ್ರು ಮಮ್ಮಿ. ಈಗ ಅವನ ಕಡೆ ಕೊಟ್ಕಸ್
ತರ್ತೇತವ್ರ ಥರ್ಮಸ್ ಕೊಡ್ರಿ,
ತರ ಚರ್ತ ತಗೋ ಚಾ ಒಂದ್ ಕಪ್ ನೀವು.
ಥರ್ಮಸ್ ಕೊಡ್ರಿ.
ಏ ತಗೊಂಡ್ ಬಾರೋ ಗುಂಡ್ಯಾ. ನಡ್ರು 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 ನಡ್ರು.
ಸಣ್ಣ ಅದಿ ನೋಡ್ರ ಹೋಗೋನಿ.
ಯಾವ್ದ ಸಣ್ಣದ ಆಗಲ್ಲ, ದೊಡ್ಡ ಆದೀತಿ.
ಈಗ ಹಚ್ಚ ಸಣ್ಣ ಅದಿ ಈಗ. ಇಟ್ ನೀರೆಲ್ಲ ಕುಡ್ದ ಆಗ್ಬಿಡ್ದಂತ. ಸಣ್ಣ ಅದಿ.
ನಮ್ಮ ಮಮ್ಮಿರ ಚಾ ಚಲೋ ಅಲ್ಲತ್ತ. ಮತ್ತ ಗೌತಿ ದಾನದ ಗೌತಿ ತಪ್ಲ ಗೌತಿ ತಪ್ಪಲ ಕೊಟ್ ಕಸತಾರು.
ಅದು ತಗೊಂಡ್ರಿ ತಪ್ಪಲ ಇಲ್ಲ
ತಪ್ಪಲ ಕೊಟ್ ಕಸ ಮಮ್ಮಿ ಕೊಟ್ ಕಸತಾರು.
ಯಾಲಿಕ್ಕಿ
ಅಲ್ಲಕ್ಕೆ ತಗೊಂಡೇವ್ ನಾಲ್ಕು ಅಲ್ಲಿ ಇವನ ಕಡೆ ಉದ್ರಿ, ಸಾರಿ ಉದ್ರಿ ಪುಕಟ್ ಪುಕಟ್.
ಉದ್ರಿ ಅದ. ಏ ಬಂಪರ್ ಆಫರ್ ಬಿಡ ನಮಗ.
ಹಾ ಬಂಪರ್ ಅಪ್ಪರ್ ಅವ್ನ್ ಅವ್ನ್ ಪ್ರಮೋಷನ್ ಮಾಡಿದ ನಿಂಗೆ ಗೊತ್ತೈತೆ
ಆಫರ್.
ತಪ್ಪಾಯ್ತಪ್ಪ ಇಲ್ಲಿ.
ಕಾಲ್ಗಳಂತ.
ಇದ್ದ ಇದ್ದ ಇದ್ದದ್ ಮೋಜೆಲ್ಲ
ಮತ್ತ ಮಮ್ಮಿ ಬರೇ ಬರೇ ಗುಡ್ದಾಗ ಏನ್ ಇಟ್ಟಿದಿ ಸಾರಿಗೆ ಸಗಿ ಗುಡ್ಡದಾಗ ಹೋಗಿ ವಿಡಿಯೋ ಮಾಡ್ತೇವ ಕಾತಾರು. ಏನಿಲ್ರಿ ಅಂದ್ರೆ ಗುಡ್ದಾಗ ನಾವು ನಮ್ದೊಂದು ಕಂಟೆಂಟ್ ಅದು, ಗುಡ್ದಾಗ ಹೋಗಿ ಮಾಡೋದು ವಿಡಿಯೋ.
ಇದ್ದದ್ ಮೋಜೆಲ್ಲ ಅಲ್ಲಿ
ಅಲ್ಲೊಂದ್ ಮೋಜ್ ಬೇರೆ.
ಮೋಜ್ ಮ್ಯಾಗಿ ಮಾಡೋದ, ಪತಂಗ ಹಾರ್ಸೋದ, ಚಾ. ಈಗ ಚಾ ಒಂದ್ ಟ್ರೆಂಡ್. ನಾವು ಫಸ್ಟ್ ಟೈಮ್ ಹೊಂಟೇವ್ ಐತೆ ಚಾ ಮಾಡಾಕ. ನೋಡ್ ಹೆಂಗ ಆಯ್ತು.
ಲೋಪ ಆಂಟಿ
ಯಾವ
ತೋಪ ತೋಪ
ಏ ತಪ್ಪಾಯ್ತು. ಇದು
ಆಕ್ಚುಲಿ ಚೆನ್ನಾಗಿರೋದು ಇವರು.
ಶೋ ಇವರು ಸಮಾಜ ಸೇವಕರು, ಸಮಾಜವನ್ನು ಸ್ವಚ್ಛತೆಯನ್ನು ಕಾಪಾಡ್ತಾರ ಅವ್ರು. ಏನ್ ಹೊಲಸುತ್ತಾರೆ ಅದೆಲ್ಲ ತಿಂತಾರ ಅವ್ರು. ಹಂದಿಗಳ ಹಂದಿಗಳು ತಿಂತಾವೆಲ್ಲ.
ಈ ಬೆಸ್ಟಿ ಒಂದು ಇವಂದು ಬೆಸ್ಟಿ ಅದು, ಇವಂದು ಬೆಸ್ಟಿ ಅದು, ಇವಂದು ಬೆಸ್ಟಿ ಅದು.
ಯಾರ್ದು ನಿನ್ನ ಅಷ್ಟು ಯಾರು ಅದು?
ಯಾರಿಲ್ಲ.
ಗುಡ್ಡಕ್ಕೆ ಚಾ ಮಾಡಕ್ ಬಂದೆವು, ಚಾ ಮಾಡಿ ಕುಡಿಯಾಕ ಗುಡ್ಡಕ್ಕ. ಬಟ್ ಇಲ್ಲಿ ಕಟಕಿ ಇಲ್ದ ಬಂದೆವು ಇಲ್ತಾನ. ಸೊ ಇಲ್ಲೇ ಹುಡ್ಕಾಡವ್ರಿಗೆ ಗುಡ್ದಾಗ. ಹಾ ಎಲ್ಲ ಬಂದಿರ್ತಾವ, ಒಂದ್ ಯಾರ ಮರ್ತಾ ಬಂದಿರ್ತಾವ ಖಾಯಂ ಗುಡ್ಡಕ್ಕೆ. ಏ ಪ್ಲಾಸ್ಟಿಕ್ ತಗೋಲ್ಲ, ಮನೆ ಪತಂಗದ ಬಾಲಂಗುಚ್ಚಿ ಐತಿ ನೋಡಿ, ಪತಂಗ ತಗೊಂಡ ಹೋಗಿ ಬಿದ್ದು ಹೋಗಿದ್ದು.
ಏ ಅಪ್ಪ, ಕಟ್ಟಿಗೆ ತಗೋರಿ ಕೈಯಾಗ ಬಂದಾಗ.
ಸಾಮ್ರೋಸ್ ಇವೆಲ್ಲ ತಗೊಳತ್ತೇವು. ಇಟ್ರಾಗ ಆಗ್ಬೋದು, ಮತ್ತೇನೇನ್ರ ತಗೋತೇವ ಅಲ್ಲಿ ಮ್ಯಾಗ. ಶಿವು ಸಾಕಾಯ್ತು.
ನೀರ್ ಹಿಡಿದಿರ ಬಿಜಿ.
ಹಾ, ಯಾರು ನಾ ಬಿದ್ರ ಹಿಡಿದಿ ಫೋನ್ ಹೋಗ್ಬೇಡ ಅನ್ನತ್ತಾರ. ನಂಗೆ ರೂಢಿ ಐತು, ಅದಕ್ಕೆ ಹಿಂಗೆ ಐತ ಆರಾಮ್ ಸರಿ. ಹಾ, ಇಲ್ಲ ಆರೋಪಿಗಳು ನೋಡ್ರಿ, ಆ ಮೂರ್ ಮಂದಿ ಇವರೆಲ್ಲ ಒಮ್ಮೆ ಸಿಕ್ಕರು.
ಯಾನ್ ಬಿಡ್ರಿ ನೀವು ಎಲ್ಲ ಧೋಕಾ ಮಾಡ್ತೀರಿ.
ಇಲ್ಲಿ ಮಣ್ಣು.
ಏನ ಇಲ್ಲಿ ಬೇಡ ಮುಲ್ಯಾಗ.
ಹಾ, ಗಾಳಿ ಬರಂಗಿಲ್ಲ ಅಲ್ಲಿ.
ಹಾಕ್ ಹಾಕ್ರಿ ಹಾಕ್ರಿ ಹಚ್ರಿ.
ಹಾ, ಬರೋಬರ್ ಐತಿ ನೋಡ್ರಿ. ಸೊ ಇಲ್ಲಿ ಮಾಡ್ತೇವು, ಇಲ್ಲಿ ಒಲೆ ಹಾಕ್ಬೇಕು. ಇಲ್ಲಿ ಈ ಗಾಳಿಯಾಗ ಗಾಳಿ ಗಾಳಿ ಅಂದ್ರೆ ಗಾಳಿ ಹತ್ತಂಗಿಲ್ಲ ಅದಕ್ಕ. ಕಣ್ ಸೂರ್ಜ ಯಾಕೆ ಗೋಡಂಬಿ ಗೋಡಂಬಿ ಮಾರಿ ಅವ್ನು ಚಾದಾಗ ಅವ್ನು ಗೋಡಂಬಿ ಹಾಕ್ತಾರೋ?
ಕೊಲೆ
ಗಪ್ಪನ ಹಾಕ್ತೀನಿ.
ಹಾ, ಇವ್ ನೋಡ್ರಿ, ಅವ್ನ್ ಚಾದಾಗ ಗೋಡಂಬಿ ಹಾಕಾತ.
ಎಲ್ಲಕ್ಕಿತ್ತ ಎಲ್ಲಕ್ಕಿತ್ತ.
ಏ
ನಾ ಕುಣ್ಯಾತಾನ, ನಾ ಕುಣ್ಯಾತಾನಪ್ಪ, ನಾ ಕುಣ್ಯಾತಾನ.
ಯಾವ ಗುಣಾಗಿಲ್ಲ ಅಚ್ಚಿ ಗಿಚ್ಚಿ ತೇಜ ಇಚ್ಚಿ.
ಏ ಏ ಏ ಎಲ್ಲ ಕುಣ್ಯಾಕತ್ರ, ಎಲ್ಲ ಕುಣ್ಯಾಕತ್ರ. ಇವ್ ಸಾಕು ಸಾಕು.
ಮೋಜ್ ಇದಕ್ಕಂತ ಮೋಜ್.
ಇವಂಗ ಅಂತಾರ, ಇವಂಗ ಅಂತಾರ ನಮ್ ಕರಿಗೆ ಹಂಗೆ.
ಅಲ್ಲಿ ಹೋಗಿದಾವ? ಯಾಕೆ ಹೋಗಿದಾವ? ಆಕೆ ಯಾರು?
ರೋಜ ಅರ್ಧ ತಾಸಾಯ್ತು ಉರಿ ಹತ್ತ ಐತಿ, ಹೋಗಸೈತಿ. ಹೋಗಿ ನೋಡ್ರಿ ಆಟ ಹಬ್ಸಿದೆವು, ಖರೆ ಒಲ್ಯಾನ್ ಹೊತ್ತಿಲ್ಲ ಹೊತ್ತಿತ್ತು. ಮತ್ತ್ ನೀರ್ ಬಂದಾವ್ ನೋಡ್ರಿ, ಹೋಗಿ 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 ಮುಗಿ ಮಠ ಬಂದವು.
ಇಲ್ಲಿ ಮುಗನೇ ಮಠ ಬಂದವ್ರಿ.
ತಪ್ಪಾಯ್ತಾ?
ಈಗ ಈಗ ಬೆಂಕಿ ಹತ್ತೈತಿ, ಪವರ್ಫುಲ್ ಆತ ಇಲ್ಲಿ ಕೋಡಿ.
ಎಲ್ಲ ಇಲ್ಲ ಅಣ್ಣ, ಚಾ ಪುಡಿ ಹಾಕ್ತವಲ್ಲ ಯಾರ?
ಇಲ್ಲಿ ಇಲ್ಲಿ ನಮ್ದು ಒಲಿ ಹೊತ್ತು ಹೊತ್ತೈತಿ ಅವಾಗಿಂದ ಸ ಕತ್ಲಾಯ್ತು. ಚಾ ಇನ್ನ ಆವತ್ ನಮ್ಮದ. ಈಗ ಹಾಕ್ತೇವು, ಬೆಂಕಿ ಹತ್ತವತ್ತು.
ಕನ್ನ ನೀರು ಬಂದೈತಿ.
ಆದರ್ಶ್ ಹಿಡಿತಂತಾರ ಇಲ್ತಾ ಇಲ್ಲಿ ಇಲ್ಲಿ ಬಾ, ಇಲ್ಲಿ ನೀರ್ ಕುಡಿ ಅನ್ನೋ ಜರ ಮತ್ತೆ ಕೊಟ್ಟ ಬಿಡ್ ನೀರು.
ಹ್ಮ್ ಹ್ಮ್ ಆಯ್ತು ಆಯ್ತಪ್ಪ, ಈಗ ಆಯ್ತು, ಈಗ ಆಯ್ತು. ಫ್ಯಾಮ್ರೋಸ್ ಬರೋಬ್ಬರ್ ಆಯ್ತು ಬೆಂಕಿ. ಇನ್ನು ಹಾಲು ಕಾಯ್ಬೇಕು.
ಜರ ನೀರ್ ಹಾಕ್ತೇವೆ ನೋಡು ಅಕ್ಕ ಶಿವ ರೋಹಿತನ.
ಏ ಹಾಲು ಕಾಯ್ಲಪ್ಪ.
ಕಾಪಡಿ ಹಾಕೊಡೋಣ, ಇನ್ನೊಂದು ನೀರು ಹಾಕೋಲ್ಲ ಈಗ.
ಹ್ಮ್
ಮತ್ತೆ ಕಾಯ್ಪಟ್ಟಿಗೆ ಎಲ್ಲಿ ಹಾಕ್ತೀಯ?
ಹ್ಮ್
ಏನ ಈಗ ಹಾಕ ನೀರು.
ಈಗ ಹತ್ತ ಕೇಳ್ಬೇಕಾಕೈತಿ. ಈಗ ಹಾಕನತ್ತಾರು ನೋಡು.
ಹ್ಮ್
ಹ್ಞೂ, ಸಾಕು ಸಾಕು.
ಹ್ಮ್
ಕೊಡ್ಡಿ ಅಲ್ಲೇ ಆಕಾಶನ ಕೊಡು, ಕುಡಿ ಆಕಾಶ.
ಏ ಇನ್ನೊಂದ್ ಜರ ಹಾಕೋಣ, ಹೆಚ್ಚು ಮಂದಿ ಯಾರು.
ಯಾಲಕ್ಕಿ ಎಲ್ಲಿ ಇಟ್ಟಿರು ರೋಹಿತನ?
ಏಲಕ್ಕಿ
ಅನ್ನ ಆಟ ಬೇಡ.
ಇಟ್ಟೈತಿ, ಐದು ರೂಪಾಯಿದೆಲ್ಲ ಹಾಕ್ತಾನ.
ಹ್ಮ್ ಸಕ್ಕರೆ ಹಸ್ತಂದು ಚಲೋ ಮಾಡಿದ ನಾವು ಶಿವನ ಅಟ್ಟ ಸಾಕನತ್ತ.
ಹ್ಮ್ ಚಾ ಪುಡಿ,
ಚೆನ್ನಾಗಿ.
ಸಕ್ಕರೆ ಸಕ್ಕರೆ ತಂದೆವು.
ಶಾನಿಗೆ ಹೋದತ್ ನೋಡು.
ನೋಡ್ರಿ ಅಟ್ಲಕ್ಕೆ ಇಲ್ಲ
ಏ ಸಾಕೋನ.
ಏ ಹಾಕ ಹಾಕ.
ಈಗ ಹಾಕಣ್ಣ.
ಏ ಅಲ್ಲಿ ಗಣಪತಿ ನೋಡಿದಿಲ್ಲ, ಚಾ ಪುಡಿ ಹಾಕುದ್ರೆ ಬಿ ಹಾಕ್ತದಂಗ ಅನಿಸ್ತದಾಗಿ.
ಆಮ್ರೋಸ ಚಾ ರೆಡಿ ಆಗತೈತಿ. ಇಲ್ಲಿ ಬರುತ್ನಾಗ ನಾವ್ ಎಷ್ಟು ಮಂದಿ ಬಂದಿದ್ದು, ಭಾಳ ಮಂದಿ. ಈಗ ಇಲ್ಲಿ ಇಲ್ಲಿ ಈ ನನ್ನ ಸಂಗಾಟರ ಅವ್ರು ಒಂದ್ ಒಂದ ನೀವು ಬ್ಯಾಡ ಮೂರ, ಗಂಗ ನಾಲ್ಕ, ಅವ ಬ ಐದು. ಇದು ಉಳ್ಕಿದವ್ರು ಲೇಟ್ ಮಾಡಿ ಬಂದಾರು, ಮತ್ತೆ ಆ ಕಡೆ ಅವ್ರವ್ರು ರೂಮ್ನಾಗ ಹೊಂಟಾರು. ಇಲ್ಲ ನಾವು ಮಾಡತ್ತೇವು. ಚಾ ರೆಡಿ ಆಗತೈತಿ.
ಆಯ್ತಣ್ಣ, ಬೆಂಕಿ ಐತಿ.
ಆಯ್ತು.
ಕುದಿ ಬರತೈತಿ ರೈತನ.
ಇಲ್ಲ ಇಲ್ಲೋ, ಇನ್ನ ಚಾನ ಆಗಿಲ್ಲ.
ಚಾ ಆಗಿದ್ದಲ್ಲ, ಹಾಲ್ದ ಬಿ ಮ್ಯಾವ ಬರ್ತೀಯ ಹಂಗ.
ಹಾಂ,
ಉಕ್ಕಿದಕ್ಕೆ ಹೆಂಗ ತೆಗ್ಯಾವ ನೀವು ಪಟ್ಸಿರಿ.
ಈ ಚಾ ಕಲರ್ ಬರತ್ಲಕ್ಕು ಚಾ ಕುಡಿದ
ಅನ್ನ ತಿರ್ಸ್ಲಾ ಜರ ಹಿಂಗ
ಐದಾಗಿಲ್ಲ.
ಸುತ್ತೋಣ ಸಾವಕಾಶ ತಿರ್ಸ್.
ಇಡೀ ಹೆಂಗೆ ಹಿಡಿ. ಹ್ಞೂ, ಆಗಿತ್ತು, ಕಲರ್ ಬಂದಿತ್ಲೆ.
ಶ್ವೇತ್ರ ಏನಪ್ಪ ನೋಡ ಅನ್ಸಿ.
ಹೇಗಪ್ಪು ಜ್ಯೋತಿದಪ್ಪಲ್ಲ. ಸೊ ಫ್ಯಾಮ್ರೋಸ್ ನೋಡ್ರಿ, ಸಿಂಪಲ್ ರೋಹಿತ್ ಬಿ ಚಾ ಮಾಡಕ್ ಬರುತ್ತ.
ತಪ್ಪಾಯ್ತು ತಪ್ಪಾಯ್ತು.
ಒಟ್ಟು ಹಂಗ್ರೆ ಮಾಡಿ ಚಾ ಮಾಡಿದೆವ. ಸೊ ಚಾ ರೆಡಿ ಆಗುತ್ತೆ ಈಗ ಹತ್ತು ನಿಮಿಷದಾಗ. ಚಾ ಚಾ ಗುಡ್ದಾಗ ಚಾ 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 ಗುಡ್ದಾಗ ಚಾ ನಗರು ಗುಡ್ದಾಗ ಚಾ
ಚಾ ಗುಡ್ದಾಗ
ಗುಡ್ದಾಗ ಚಾ,
ಚಾ ಒಮ್ಮೆ ಯಾವ ಚಾ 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 ಚಾ.
ಗುಡ್ದಾಗ ಚಾ, ಗುಡ್ದಾಗ ಚಾ, ಗುಡ್ದಾಗ ಚಾ.
ಫ್ಯಾಮ್ರೋಸ್ ಎಷ್ಟು ಎಫರ್ಟ್ ಪಡತ್ತೇವು. ಗಂಗು ಅಂತೂ ಊದಿ ಊದಿ ಸಾಕೈತಿ. ಕಣ್ಣಾಗ ಹುಗ್ಯಾಗ ಕಣ್ಣಾಗ ನೀರು ಬರತ್ತವು, ಹುಗ್ಯಾಗ ನೀರು ಬರತ್ತಾನು, ಕಣ್ಣಾಗ ನೀರು ಬರತ್ತವು. ಭಾಳ ಎಫರ್ಟ್ ಪಟ್ಟು ಗುಡ್ದಾಗ ಚಾ ಮಾಡತ್ತೇವು ನಾವು. ಸೊ ಭಾಳ ಕಷ್ಟ ಪಡತ್ತೇವ. ಬ ನೋಡ್ರಿ,
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ. ಇಲ್ಲಿ ಅದೇನೆಲ್ಲ ನಡಿತೈತಿ. ಬಟ್ ನೋಡ್ರಿ, ಹಿಂಗೆಲ್ಲ ಇರುತ್ತ ಬಿಹೈಂಡ್ ಸೀನ್ಗಳ. ನಾವ ಇದು ಮಾಡ್ಲಿಕ್ಕೆ ಮೋಜ್ ಗೊತ್ತಾಗಲ್ಲ ನಮಗೆ ಒಂದಿಲ್ಲ.
ಹ್ಞೂ
ಹಿಂಗೆಲ್ಲ ಇರುತ್ತಂತ. ಚಾ ಬರತೈತಿ, ಉಕ್ಕು ಬರತೈತಿ,
ಚಾ ಬರತೈತಿ.
ಉಕ್ಕು ಬರತ್ತೆ ಮತ್ತೆ ಎಕ್ಸ್ಟ್ರಾ ಉಕ್ ಉಕ್.
ಉಕ್ಕು ಉಕ್ಕು ಉಕ್ ಉಕ್ ಉಕ್ಕು ಬರತೈತಿ.
ಇಲ್ಲಿ
ಮೋಜ್ ಇರ್ಬೇಕು. ಎಷ್ಟು ನೋಡು, ಸಕ್ಕರೆ ಹಾಕು, ಕೈ ಆಗೈತಿ ಹಾಗೆಲ್ಲ
ಕಷ್ಟ ಪಡೋದು ಇಲ್ಲಿ ಕುತ್ತಲ್ಲಿ ಮ್ಯಾಗಿನ ಮುಗುಳಿ ತಲ ಮಾಡಿದ್ರೆ ಮಾಡೋದಿಲ್ಲ ಇಲ್ಲಿ.
ತಾಪ ಆಗತೈತಿ. ಇದ್ರ ಹಸಿದ್ರ ತಂದರು
ಮ್ಯಾಕೂತ್ ಮಾಡ್ಲೇನ ಕೊಡ್ಲಿ ಯಾರ ಕಡೆ.
ಅಲ್ಲೇ ಕೂತ್ ಮಾಡ್ಲ.
ಮಾಡೋ ಬಗ.
ಅಯ್ಯಪ್ಪ,
ಯಾಕೋಣ ಪ್ಲಾಸ್ಟಿಕ್ ಕಪ್ಪಿದ್ದ
ನನ್ನ ಕೈ ಸುಟ್ಟಿದಿ ಇಲ್ಲಿ.
ಕೈ ಸುಟ್ತು. ಇದು ನೋಗಿತಾನ ಬ್ಯಾರೆ ಕಪ್ತ ಕೈ ಸುಟ್ತು. ಮತ್ತೆ ಎಲ್ಲಾರು ಬಂದ ನೋಡಿ, ಚಾಗನ ಕರೆಕ್ಟ್ ಬಂದಾರ ನೋಡಿ.
ನನ್ನ
ತೋರ್ಸ್ತಾರ ಎಲ್ಲಾರು ಮುಖ ತೋರ್ಸ್ ಬೇಕಾದ್ರೆ ಹೋಗಿರು, ಬೆಳಕ ಕತ್ಲಾಗನ ಬಂದಾರ.
ಏ ನಾ ಇದ್ದು ನಾನು.
ಏ ನಾ ಬಿದ್ದೀನಿ ನಾನು ಎಲ್ಲಿದ್ದೀನ?
ಏ ಏ ಲವರ್ ಬಾಯ್, ಏ ಮತ್ತ
ಈಗ ತೋರ್ಸ್ತವ ಯಾವ ಒಂದು ಮುಖ ತೋರ್ಸ್. ಏ ಮತ್ತ ತಲೆ ಕರ್ಕೊಂಡೆ ಮತ್ತ
ಏ ನಾ ಇಲ್ಲೇ ಕೂತಿಲ್ಲ ನನ್ನ.
ಕರ್ಕೊಡ್ದಾನ ಬರ್ತಿ ಬರ್ತಿ ಎಲ್ಲಿ ಹೊಡೆದ ನಿಂದ ಹಂಗಾರ ಹಿಂಗಾರ ಮತ್ತೆ ಅಂದೆ.
ಗಂಗ್ಯಾ ಕರೆಕ್ಟ್, ಗಂಗಾ ಒಬ್ಬ ಕರೆಕ್ಟ್ ಅದ.
ಏ ಪಾಪ ಅವ ಅದೇ ಬಿದಲ್ಲ ಅವನ ಪಾಪ.
ಹಾ, ಸಾರಿ, ಆದಿ ಒಬ್ಬ ತಂದು ಕೊಡಿದ ಎಲ್ಲ ಬೆಂಕಿ.
ಸಾರಿ.
ಏ ನನ್ ಡಕ್ಲ.
ಸೊ ಫ್ಯಾಮ್ರೋಸ್ ಚಾ ರೆಡಿ ಆಗೈತಿ. ಈಗ ಚಾ ಹಾಕಿ ಕೊಡ್ತಾನೆ ಎಲ್ಲರಿಗೆ. ಹಿಡಿಯು.
ಅದು ಮ್ಯಾಗ ತಗೊಂಬರೋ, ಮ್ಯಾಗ ತಗೊಂಬ.
ಹ್ಮ್
ಏನ ಮ್ಯಾಗ ಹೋಗು ನಡಿ.
ಮ್ಯಾಗ ಹೆಂಗ ಯಾವ ಯಾವ ಕ್ವಾಟನ್ ಹಂಗೆ ಅವಂದೈತಿ.
ಕ್ವಾರ್ಟರ್ ನಂಗೆ ನಂದ ಬಿಚ್ಚಿಲ್ಲ.
ಬ್ಯಾಡ ಬ್ಯಾಡ ಹಾಕೊಂಡು ಸೊ ಮ್ಯಾಗ ತಗೊಂಡ್ ಹೋಗೋದು ತಾಳೆ ಹಾಕತ್ತವ.
ನನ್ ಬೀಚ್ ಕೊಡ್ತೀನಿ ಕರೆ ಒಂದೇ ಐತೆ ನನ್ ಕಡೆ ಹಂಗೆ.
ರುಮಾಲ್ ಯಾವನ್ ತಂದಿಲ್ಲ,
ಅದನ್ನ ಯಾರು ಜೋಡ್ನ ಮಾಡ ಹಿಡಿ ನಾವು ಹಿಡಿ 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 ಹೇಳ್ತಾನೆ.
ರುಮಾಲ್ ಯಾವನ್ ತಂದಿಲ್ಲ.
ಇಲ್ಲ ಮುಂದೆ ಬರಕ್ ಬರೋಯ್ತಾನ.
ಇಲ್ಲಿ ಕಾಲ್ ಜರ್ತದ.
ಸರಿ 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 ಗಂಗೆ, ಸರಿ ಸರಿ ಗಂಗೆ, ರೋಹಿತನ ಇರ್ತಾನ ಅಂತ ಅಂದ್ಬೇಡ. ಸರಿ ನೀ
ಅಲ್ಲಿ ಮ್ಯಾಗ ಯಾರೇ ತಗೋಬೇಕನ, ಇಲ್ಲಿದ ಪಾಸ್ ಕೊಡಿಲ್ಲ, ಕಾಲ್ ಹಾಕದೇ ಇರ್ತವ.
ಏ ಪಾಸ್ ಕೊಡಬೇಡ
ಏ ಬ್ಯಾಡ ಬೇಡಪ್ಪ, ಮ್ಯಾಗ ತಗೊಂಬರ್ಲಿ.
ಏ ರೋಹಿತನ.
ಏ ಒಗದಿನ ಮತ್ ನಂಗೆ ಮಾರ್ಕೆಟ್ ಮನುಷ್ಯ
ನಂಗೊಂದು ಬಾವರ್ಫುಲ್ ಮನ್ಸತ್ತಿಲ್ಲ.
ವಿಡಿಯೋ ಮಾಡು,
ಟಾರ್ಚ್ ಇಡ್ರಿ, ಟಾರ್ಚ್ ಇಡ್ರಿ.
ವಿಡಿಯೋ ಮಾಡಿ ವಿಡಿಯೋ ಮಾಡ್ರ ನೋಡಿ ಹೆಂಗ ಆಯ್ತಾನ. ಕಷ್ಟಪಟ್ಟು ಮಾಡಿದೆವು.
ಏ ಟಾರ್ಚ್ ಹಚ್ಚಿರು.
ಸರ್, ಅಲ್ಲಿ ಅಲ್ಲಿ ಕಾಲ್ ಜರಿತಾವು, ಅಲ್ಲಿ ಕಾಲ್ ಜರಿತಾವು.
ಬಶ ಬಾರೋ, ಬಶ ನೀ ತಗೋಬಾ.
ಮತ್ತೆ ಹೋಗಿ ಪಟ್ನ
ಬಶ ಹೋಗ್. ಯಪ್ಪ ಅವನ ಕೈ ಅವನ ಕಡೆನೇ ಇರಲ್ಲ.
ಆರ್ ಕೈ ನನ್ನ ಕೈಗಪ್ಪ.
ಪ್ರಯಾಗ ಹಚ್ಚಿಡಿ.
ಬ್ರೋ ನನ್ನ ಮ್ಯಾಗ ನಂಬಿಕೆ ಇಡ್ರು.
ನಾ ಚಿಗಿ ಚಿಗಿ ಹಿಡಿದಾರ. ಇನ್ನೊಂದು ಜರ ಸ್ವಲ್ಪ ನೀರು ಕಪ್ಪಿಡಿ.
ಯಾಕ ಎಲ್ಲಿ ಒಗಿತ ಕೊಡ್ತಾವ?
ಏ ಚಾ ಕಪ್ ಬತ್ತಲ್ಲಿ.
ಏ ಕಪಟ ಕಪಟ ಕಪ್ ಹರಿದ್ ಕೊಡ್ರಿ, ಕಪ್ ಹರಿದ್ ಕೊಡ್ರಿ, ಕಪ್ ಹರಿದ್ ಕೊಡ್ರಿ ರೋಹಿತ.
ಏ ಚಾನಿಗೆ ಯಾಕ?
ಏ ಚಾಡಿ ಏ ಬಸ್ಸ,
ಏ ಕಾಪ್ ಹಾಕ್ರಿ.
ಏ
ಏ ಮುಂದ್ ಬಾರೋ, ನೀ ಮುಂದ್ ಬಾ, ಇಲ್ಲಿ ಬಾ. ಏ ಕಪ್ ಕೊಡಿ, ಎರಡು ಕಪ್ ಕೊಡು. ಹಿಡಿ ಕೈ ಹಚ್, ಬರೀ ಕೈ ಹಚ್, ಕೈ ಹಚ್, ಕೈ ಹಚ್, ಕೈ ಹಚ್, ಕೈ ಹಚ್, ಬರೀ ಕೈ ಹಚ್, ಹಂಗ ಹಿಡಿ, ಹಂಗ ಹಿಡಿ.
ಬೇಡ ಬೇಡ.
ತಗೊಳ ಈ ಕಡೆ ಬಶ ಕಡೆ ತಗೋ.
ಏನಾಯ್ತು ತೋರು.
ಯಾರು ಎಷ್ಟು ಹರಿದ್ರು ಕಪ್ಗಳು ಅದಾವಲ್ಲ ಕುಡಿಯಾಕ.
ಇದಾವ ಇದಾವ ತುಂಬಿದಾವ.
ಏ ಇಲ್ಲೋ ನಾಲ್ಕೈದಾವ.
ಬಿಡು,
ಗಚ್ಚ ಹಿಡ್ದವ. ನೀ ಸಾವ ನೀ ಸಾವ.
ನಾನು ಹಿಡಿ, ನಾನು ಹಿಡಿ. ಸೊ ವ್ಯಾಮ್ರೋಸ್
ಆ ಚೆನ್ನಾಗಿ ನಾನು
ಫೈನಲಿ
ಫೈನಲ್ ಚಾ ಕಂಪ್ಲೀಟೆಡ್.
ಚಾಯ್ ಕಂಪ್ಲೀಟೆಡ್, ಚಾಯ್ ರೆಡಿ. ಬರ್ರೋ ಕುಂಡ್ರು ಎಲ್ಲಾರು, ಬರ್ರಿ ಎಲ್ಲಾರು ಕುಂಡ್ರು. ಕಪ್ಪಡ್ ಕಪ್ಪಡ್ ಕಪ್ಪಡ್
ಚಾನಿಗೆ ನಂಗೆ ಕಡೆ ಐತಿ ಪೆಲ್ಲ ಚಾ ನಂಬೈತಿ.
ಬರ್ ಕುಂಡ್ರು.
ಬಿಸ್ಕಿಟ್ ಗುಬ್ತಿಂದವ.
ಗೊತ್ತುಂದು
ಗುಪ್ಪಿ ಯಾ ಈ ಕತ್ಲಂಗ ಗುಬ್ಬಿತ್ ಬರ್ತಾವ.
ಹಾಕು ಮಾಡು.
ಕಪ್ಪು ನೋಡ್ರು.
ಜಾಸ್ತಿ ಅದು.
ನಾವು ಜಾಸ್ತಿ ಉಂಟು
ಹ್ಞೂ ಇಡು.
ಯಪ್ಪ ಚಾಯ್ ಒಂದ್ ಇಪ್ಪತ್ತು ಕಪ್ ಹೊಡೆದೈತೆ.
ನೋಡಿದೈತಿ.
ಯಪ್ಪ ಕಪ್
ಏ ತಪ್ಪ ಹಿಂಗ್ಯಾಕ್ ಹೋಗಿದ್ದೀರಿ ನೀವು?
ಹ್ಞೂ ಕೊಡು ಕೊಡು. ಕಪ್ ಹಿಂಗೆ ಹೋಗೈತಿ ರೋಹಿಶ್.
ಹಿಡ್ರ
ನಾ ಎಲ್ಲಿ ಹೋಗಿದ್ದಲ್ಲ ನಾನು ಇಲ್ಲ ಅವನ.
ಹಿಡ ಹಿಡ ತೋರ ತೋರ.
ತಗೋರು ತಗೋರು ತಗೋರು.
ಇನ್ನೊಬ್ಬ ಯಾವ್ದ?
ನಾನ
ಏ ನಾ ತರಕು ನಂಗೊಂದು ಕಪ್ಪ
ನೀವೊಬ್ಬ ಇದ್ಯಾ?
ಬಿಸ್ಕೆಟ್ ಕೊಡಾಕರು ಎಲ್ಲಾರ್ಗೆ.
ಆಕೆ ನೀ ಕುಡಿರು ಆಕೆ
ಬಿಸ್ಕಿಟ್ ತಂದೆ, ಬಿಸ್ಕಿಟ್ ತಂದೆ ಮನೆಯಿಂದ.
ಏ ತಗೋದೆ ಬಿಡಪ್ಪ.
ಹ್ಮ್ ನಂಗೆ ಶಿವ ಕೊಡು, ಶಿವ ಕೊಡು.
ಬಶ ಬಶ ಚಾ ತಗೊಂಡಿಲ್ಲ.
ನನ್ನ ತೋ ಚಾ.
ಏ ಆಕಾಶ್ ಕೊಡ್ರಿ.
ಆಕೆ ನೀ ಕುಡಿಯೋ.
ನಾ ಕುಡಿದಪ್ಪ, ನಾ ಕುಡಿತೇವಪ್ಪ.
ಏ ನಾ ತಗೋದೆ ಹಿಡಿ ಇಂದು.
ಆಕಾಶ್ ಕುಡಿಯೋ ಆಕಾಶ್
ಇಲ್ಲಿ ಇಟ್ಟು ಬಿಡು.
ಅಲ್ಲಿ
ಮಾಡಬೇಡ ಆಕಾಶ್ ನೀ.
ಆಶಾ ಬಿಸ್ಕಿಟ್ ಹೆಂಗ್ ಹೊಂಟಿತಿ ಒಳಗ? ಮುರ್ದ ಹಾಕಿದಿ,
ಇಲ್ಲ ತಗೋ.
ಹ್ಮ್
ಮುರ್ದ. ಏ ಇಲ್ಲ
ಶಿವಣ್ಣ ಗಚ್ಚಗನ ಹಿಡಿದಿಲ್ಲ.
ನಂಗ ನಂಗ ತಗೋ, ನಂಗಂತ
ಏ ನೋಡ್ಬ್ಯಾಡ್ರಿ, ಕನ್ನಸ್ಬ್ಯಾಡ್ರಿ.
ಬಿಸ್ಕಿಟ್ ಬಿಸ್ಕಿಟ್ ನಿಲ್ಲ. ಇಲ್ಲಿ ನೋಡ್ರಿ, ಚಾಂಗ್ ಆಗೈತಿ ಹೇಳಾಕ್ರು, ಚಾಂಗ್ ಆಗೈತೆ. ಫ್ಯಾಮ್ರೋಸ್ ನಾ ಏನ್ ಬಿ ಅನ್ಲಿ, ಸಾರಿ ಏನ್ ಬಿ ಆಗ್ಲಿ, ಚಾ ಮತ್ತ ಕಪಕು.
ತಪ್ಪಾಯ್ತು ತೋಪ ಇಲ್ಲಿ.
ಫ್ಯಾಮ್ರೋಸ್ ಏನ್ ಬಿ ಆಗ್ಲಿ, ಚಾ ಮಾತ್ರ ಬಾ ಭಾರಿ ಆಗೈತಿ. ಸುಳ್ಳು ಹೇಳತ್ತಿಲ್ಲ, ನಿಜ ಚಾ ಭಾಳ ಭಾರಿ ಆಗೈತಿ. ಸೊ ಎಲ್ಲಾ ಕುಡಿಯತ್ತಾರ ನೋಡ್ರಿ ಇಲ್ಲಿ ಎಲ್ಲಾರು. ಹಂಗ ಬಿಸ್ಕಿಟ್ ಬಿ ತಂದೆವು, ಮೇರಿಗೋಲ್ಡ್ ತಂದೆವು, ಅದು ಇದ್ರ ಹೋಗತ್ತು.
ಬಿಸ್ಕಿಟ್ ತಗೋರ. ಬಸ ಬಿಸ್ಕಿಟ್ ಇಡೆ.
ಅರ್ಧ ಅರ್ಧ ಮುರ್ದ.
ಅವ್ನು ನೋಡ ಹೆಂಗ ಅನ್ಸೈತಿ ಎಲ್ಲರಿಗೂ?
ಪ್ಯಾಮ್ರೋ ಬೈ ಪವರ್ಫುಲ್ ಪ್ಯಾಮ್ರೋ ಬೈ ಮಸ್ತು.
ಮಸ್ತ್ ಅನ್ಸೈತೆ ಹೇಳು ಫ್ಯಾಮ್ರೋ ಬೈ ಮೇಡಮ್. ಸೊ
ಚಾ ಕುಡ್ದಂಗ ಅನ್ಸ ಇದೀಯಪ್ಪ.
ಬತ್ರ ಹೊರ್ರ.
ಕಷ್ಟಪಟ್ಟಿದ್ದಕ್ಕ ಗಪ್ಪು ಗಂಗು ಬಾ ಕಷ್ಟಪಟ್ಟಿದ ಚಾದ ಊದಿ ಊದಿ, ಸಾರಿ ಇದ್ರಾಗ ಬೆಂಕಿ ಹಚ್ಚಿ ಹಚ್ಚಿ. ಮತ್ತೆ ಇವ ತಂತಂದ ಉರಲ್ ತಂತಂದ ಎಲ್ಲ ನಾ ಬಿ ಅಲ್ಲಿ ಎಲ್ಲ ಚಾ ಮಾಡಕ
ಎಲ್ಲೋದ್ರನ್ನ
ಸಾರಿಯಾ
ಇವ್ ವಿಡಿಯೋ ಮಾಡಿದ.
ನಾ ನೋಡ್ಕೋತ ಕೂತೀನಿ, ನಾ ನೋಡ್ಕೋತ ಕೂತೀನಿ.
ಇವ ಇವ ಕಡೆ ತಿರ್ಗಾಡತ್ತಿದ್ದ, ಇವ ತಿರ್ಗಾಡ್ತಿದ್ದ, ಇವ ಲವರ್ ಬಾಯ್ ಇವಂತೂ ಫೋನ್ದಾಗಿದ್ದ, ಅವಂತೂ
ಇವ್ ಲವರ್ ಬಾಯ್.
ಹಾ
ಕಾಪ್ ಕೂತಿದ್ದ. ಇವ್ ಬಿ ಬರೇ ಬಂದಾಗಿಂದ ಮಾತಾಡ್ಕೋತ ಕೂತಿದ್ದ. ಬಸ್ಸಾ ಬಿ ಆ ಹುಡುಗ ಬಿ ಜರ ಜರ ತಂದ ಊರ್ಲ. ಸೊ ಇಷ್ಟೆಲ್ಲ ಆದ್ಬೇಕ ಇಟ್ ಚಂದ ಚಾ ಆಗೈತಿ.
ಚಾಯ್ ಏನ್ ಮನಕರಿ ಚಾ ಬಾಯ್.
ಸೊ ಎಲ್ಲಾರು ಚಾ ಕುಡಿಯಾಕ ಬರ್ರಿ. ಸೊ ಮತ್ ಇದೇ ತರ ಗಪ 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 ಗಪ.
ಹಾ ಹಾ ಸೂರಜ್ ಬಾ.
ಸೊ ಇದೇ ತರ ಮತ್ ಹೊಸ ಹೊಸ ಲಾಗ್ ಬರ್ತಿರ್ತಾವು.
ಅಣ್ಣ ಗಾಡ ನೋಡಿ ಚಾ.
ಸೊ ವಿಡಿಯೋ ಒಟ್ಟ ಮೋಜ್ ವಿಡಿಯೋಗಳ ಮತ್ತ ಯಾರು ಮಾಡಿರ್ಬೋದು ಹಂಗ ವಿಡಿಯೋಗಳು ನಾವು ಮಾಡಕ್ ಟ್ರೈ ಮಾಡತ್ತೇವು. ಸೊ ಫ್ಯಾಮ್ರೋಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡಿ.
ಮತ್ ಈ ವಿಡಿಯೋ ಹೆಂಗ ಅನ್ಸುತ್ತೆ ನಿಮ್ಗೆ ಹೇಳ್ರಿ, ಹೇಳ್ರಿ ಹೇಳಾಕ್ರು. ಮಸ್ತ್ ಮಸ್ತ್ ಬರೀ ಮಸ್ತ್ ಅನ್ನತ್ತಾರ, ಮಸ್ತ್ ಬಿಟ್ಟು ಯಾರು ಯಾರು ಹೇಳವಾರ.
ಚಾಕ್ರಿ
ಹೋಮ್ಯಾ
Super super super.
ಚಾಕ್ರಿ
super.
ಅಲ್ಲಿ ಯಾರು ನೋಡಿ, ಅಲ್ಲಿ ಯಾರು?
ಆಕಾಶ್
ಅವ್ರದ್ದು ಯಾರು ತಗೋರು. So bye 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 ಫ್ಯಾಮ್ರೋಸ್, bye bye,
ಅಲ್ಲಿ ಯಾರಿಲ್ಲ ತಗೋರು.
Good night.
thank you for watching, bye bye.
ಯಾರು? ಏ ಅಚ್ಚಿ ಗಿಚ್ಚಿ ಯಾವ ಗುರಿಯಾಗಿರತ್ತೆ?
ಮುಂದೆ ಮುಂದೆ ಬಾರೋ ಅಪ್ಪಿ, ಮುಂದೆ ಬಾ ಕಡೆ.